ಹಾಯ್, ಹಲೋ, ನಮಸ್ಕಾರ ಹಾಸನ. ನಾನು ನಿಮ್ಮ ಹಾಸನದ ಹುಡುಗಿ ರಕ್ಷಾ ಭಾಸ್ಕರ್. ನಾವಿವತ್ತು ಹಾಸನದ ದೊಡ್ಡಬಸ್ತಿ ರಸ್ತೆಯಲ್ಲಿರುವಂತಹ ವಿರೂಪಾಕ್ಷೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ದೇವಸ್ಥಾನ ಸುಮಾರು ಒಂಬತ್ತನೇ ಶತಮಾನದಲ್ಲಿ ಸ್ಥಾಪನೆ ಆಗಿದೆ. ಈ ದೇವಸ್ಥಾನದ ವಿಶೇಷತೆ ಬಂದು, ಯೂಶಲಿ ಎಲ್ಲ ಶಿವನ ದೇವಸ್ಥಾನಗಳಲ್ಲಿ ಶಿವನ ವಿಗ್ರಹದ ಮುಂದೆ ನಂದಿ ಇರುತ್ತೆ. ಬಟ್ ಈ ದೇವಸ್ಥಾನದಲ್ಲಿ ನಂದಿ ಕಂಬ ಕೂಡ ಇದೆ. ಹಾಗೆ ಬೇಲೂರು ಚೆನ್ನಕೇಶವ ದೇವಾಲಯದಲ್ಲಿ ಇರಬೇಕಾದಂತಹ ಎರಡು ಶಿಲಾಬಾಲಿಕೆಯ ವಿಗ್ರಹಗಳು ಈ ದೇವಸ್ಥಾನದಲ್ಲಿ ಇದೆ. ಅದು ಹೆಂಗ್ ಬಂತು, ಯಾವಾಗ ಬಂತು ಅನ್ನೋದನ್ನ ಈ ದೇವಸ್ಥಾನನ ನೋಡ್ತಾ ನೋಡ್ತಾ ನಾವು ತಿಳ್ಕೊಳ್ಳೋಣ ಬನ್ನಿ.
ನಾವು ದೇವಸ್ಥಾನದ ಮೇನ್ ಗೇಟಿಂದ ಎಂಟರ್ ಆದರೆ ನಮಗೆ ಎಂಟರ್ ಆಗಿದ ತಕ್ಷಣವೇ ದೇವಸ್ಥಾನ ಕೂಡ ಕಾಣುತ್ತೆ. ಹಾಗೆ ದೇವಸ್ಥಾನದ ಸುತ್ತಮುತ್ತಲಿನ ಜಾಗನೂ ಅಷ್ಟೇ, ಅಲ್ಲಿನ ಪರಿಸರ ಆಗಿರಬಹುದು, ಆಮೇಲೆ ಸಣ್ಣ ಸಣ್ಣ ಮರಗಳನ್ನ ಅವರು ಕೂಡ ನೆಟ್ಟಿದ್ದಾರೆ. ತುಂಬ ಶಾಂತವಾಗಿದೆ ಅಂತಲೇ ಹೇಳ್ಬೋದು ಈ ದೇವಸ್ಥಾನ. ಇನ್ನು ದೇವಸ್ಥಾನದ ಒಳಗಡೆ ಬಂದ ತಕ್ಷಣ ನಮಗೆ ಲೆಫ್ಟ್ ಸೈಡಲ್ಲಿ ಫಸ್ಟ್ ಕಾಣೋದೆ ವಿರೂಪಾಕ್ಷೇಶ್ವರ ಸ್ವಾಮಿಯ ಗುಡಿ ಮತ್ತು ಅದರ ಮುಂದೆ ಇರುವಂತಹ ಸುಂದರವಾದ ನಂದಿ. ಈ ದೇವ್ರನ್ನ ನೋಡ್ತಾ ಇದ್ದರೆ ಮನಸ್ಸು ತುಂಬಿ ಬರ್ ಬರುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಇಲ್ಲಿ ಶಂಕರಾಚಾರ್ಯರ ಒಂದು ಕೆತ್ತನೆ ಕೂಡ ಮಾಡಿದ್ದಾರೆ. ಪಕ್ಕದಲ್ಲಿ ವಿರೂಪಾಕ್ಷೇಶ್ವರ ಸ್ವಾಮಿಯ ಪಕ್ಕದಲ್ಲಿ ಅಮ್ಮನವರ ಗುಡಿ ಕೂಡ ಇದೆ. ಇನ್ನು ಈ ದೇವಾಲಯದ ಒಳಗಿರುವಂತಹ ಪ್ರತಿಯೊಂದು ಕಂಬಗಳು, ಆಮೇಲೆ ಸುಮಾರು ವಿಗ್ರಹಗಳನ್ನ ಕೂಡ ಅಲ್ಲಿಟ್ಟು ಪೂಜೆ ಮಾಡ್ತಿದ್ದಾರೆ. ಅದ್ರದ್ದು ಪ್ರತಿಯೊಂದು ಕೆತ್ತನೆಯು ಕೂಡ ಅಷ್ಟು ವೈಭವವಾಗಿದೆ.
ನಾನು ಅವಾಗಲೇ ಹೇಳಿದಾಗೆ ಈ ದೇವಸ್ಥಾನದ ಬಗ್ಗೆ ಸಾವಿರಾರು ವಿಶೇಷತೆಗಳಿದೆ. ಅದನ್ನು ನಾವು ಈ ದೇವಸ್ಥಾನದ ಪ್ರಧಾನ ಅರ್ಚಕರಾದಂತಹ ನಾಗಭೂಷಣ್ ಸರ್ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ.
ಈ ದೇವಸ್ಥಾನದ ಇತಿಹಾಸ ಮತ್ತು ನೀವು ಎಷ್ಟು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಾ ಅನ್ನೋದನ್ನ ನನಗೆ ತಿಳಿಸ್ಕೊಡಿ.
ಇದು ಹಾಸನ ನಗರದ ಹೃದಯ ಭಾಗದಲ್ಲಿರುವ ಒಂಬೈನೂರ ಹದಿಮೂರನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿರೋ ವಿರೂಪಾಕ್ಷೇಶ್ವರ ದೇವಾಲಯ.
ಹಾಂ. ಹ್ಞೂ
ಇಲ್ಲಿಗೆ ಸಾವಿರದ ನೂರು ವರ್ಷ ಆಗೋಗಿದೆ.
ಹ್ಞೂ
ಇದಕ್ಕೆ ಹದಿಮೂರನೇ ಶತಮಾನದಲ್ಲಿ ವಿದ್ಯಾರಣ್ಯರು ಬಂದು ಆ ಕಾಲದಲ್ಲಿ ಯೋಗ್ಯವಾದಂಥ ಒಂದು ಸಣ್ಣ ಪ್ರಮಾಣದಲ್ಲಿ ಜೀರ್ಣೋದ್ಧಾರ ಮಾಡಿ ಹೋಗಿದ್ದಾರೆ ಅಂತಲೇ ಶೃಂಗೇರಿ ಒಂದು ಇತಿಹಾಸದಲ್ಲಿ ಸೇರಿದೆ ಆ ವಿಷಯನೂ.
ಹ್ಞೂ
ಆಮೇಲೆ ಇದಕ್ಕೆ ಹದಿನೈದನೇ ಶತಮಾನದಲ್ಲಿ ನಮ್ಮ ಅಚ್ಯುತರಾಯರು ಅಂತ ಆಡ್ತಾಯಿದ್ರು ವಿಜಯನಗರ. ಅಲ್ಲಿ ಅವರು ಅಲ್ಲಿ ಯಾವತ್ತು ರಥೋತ್ಸವ ಆಗೋದೋ ಆವಾಗಲೇ ಈ ವಿರೂಪಾಕ್ಷ ದೇವಸ್ಥಾನದ ರಥೋತ್ಸವ ಆಗಬೇಕು ಅಂತ ಇಪ್ಪತ್ತೈದು ಎಕರೆ ಜಮೀನು ಎಲ್ಲ ಇಲ್ಲಿ ಉಂಬಳಿ ಬಿಟ್ಟಿದ್ರು.
ಹ್ಞೂ
ಆವಾಗ ಎಲ್ಲ ಇಡೀ ಹಾಸನದಲ್ಲೆಲ್ಲ ಇದು ರಥೋತ್ಸವ ಆಗಿ ಹಾಸನದ ಎಲ್ಲ ಜನಕ್ಕೂ ಇಲ್ಲಿ ಅನ್ನದಾನ ಎಲ್ಲ ನಡೆಯೋದು ಆವಾಗ ರಾಜರ ಕಾಲದಲ್ಲಿ.
ಹ್ಞೂ
ಈಗ ಆಮೇಲೆ ಮಂತ್ರಿಮಂಡಲ ಅದು ಇದು ಬಂದಮೇಲೆ ಇದೆಲ್ಲ ಇದು ಭೂ ಸುಧಾರಣೆ ಅಂತ ಏನೋ ಬಂತಲ್ಲ, ಎಲ್ಲ ಅವ್ರವ್ರಿಗೆ ಆದಮೇಲೆ ಆಮೇಲೆ ಆ ವೈಭವ ಎಲ್ಲ ಕಳೆದೋಯ್ತು. ಇಲ್ಲಿ ವಿಶೇಷ ಏನಪ್ಪ ಅಂದರೆ ಮೂಲದೇವರು ಸಾವಿರದ ನೂರ ಹತ್ತು ವರ್ಷ ಹಿಂದದ್ದು. ಆಮೇಲೆ ಆದಿತ್ಯ, ಅಂಬಿಕಾ, ವಿಷ್ಣು, ಗಣನಾಥ, ಮಹೇಶ್ವರ ಅಂತ ಶಿವ ಪಂಚಾಯತನ ವಿಗ್ರಹಗಳು ಈ ದೇವಸ್ಥಾನದಲ್ಲಿ ಪೂಜೆಗೊಳ್ತಾ ಇದೆ. ಈಚೆ ವಿಗ್ರಹಗಳು ಅಂದರೆ ಪರಿವಾರ ದೇವತಾ ವಿಗ್ರಹಗಳೆಲ್ಲ ಹದಿನೈದನೇ ಶತಮಾನದ. ಮೂಲದೇವರು ಮಾತ್ರ ಒಂಬೈನೂರ ಹದಿಮೂರನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿದ್ದು. ಅಲ್ಲಿಂದನೂ ನಿತ್ಯ ವಿಶೇಷ ಪೂಜೆಗಳೆಲ್ಲ ನಡೆಯುತ್ತೆ. ಆಮೇಲೆ ವರ್ಷಾವಧಿ ಶಿವರಾತ್ರಿ, ಆಮೇಲೆ ವೈಶಾಖ ಮಾಸದ ಹನ್ನೆರಡು ತಿಂಗಳು ಹನ್ನೆರಡು ದಿವಸ ಇಲ್ಲಿ ಶಂಕರಾಚಾರ್ಯ ಇದಾರಲ್ಲ, ಶಂಕರಾಚಾರ್ಯ ವರ್ಧಂತಿ ಉತ್ಸವಗಳು, ಜಯಂತಿ ಉತ್ಸವಗಳು, ಆರಾಧನೆ ಉತ್ಸವಗಳು, ಅನ್ನದಾನ, ರುದ್ರಹೋಮಾದಿಗಳೆಲ್ಲ ನಡೆಯುತ್ತೆ. ಆಮೇಲೆ ನಿತ್ಯ ಬೆಳಗ್ಗೆ ಸಂಜೆ ನಿತ್ಯ ಪೂಜಾವಿಧಿಗಳು, ದೀಪಾರಾಧನೆ ಪಡಿತಾರೆ, ಇಷ್ಟೆಲ್ಲ ನಡೆಯುತ್ತೆ. ಕಾರ್ತಿಕ್ ಮಾಸ, ಶ್ರಾವಣ ಸೋಮವಾರಗಳಲ್ಲಿ ಇಲ್ಲಿ ವಿಶೇಷವಾಗಿ ಜನ ತುಂಬ ಹೆಚ್ಚು ಸಂಖ್ಯೆಯಲ್ಲಿ ಭಕ್ತರು ಬಂದು ಪೂಜೆ ಪುನಸ್ಕಾರಗಳಲ್ಲಿ ಭಾಗವಹಿಸ್ತಾರೆ. ಬೇ ಹಾಂ ಹೇಳಿ.
ಆಮೇಲೆ ದೇವಸ್ಥಾನದ ಒಳಗೆ ಶಂಕರಾಚಾರ್ಯರದ್ದು ಕೂಡ ಒಂದು ವಿಗ್ರಹ ಇದೆ.
ಹಾಂ ಹೌದು ಹೌದು.
ಅದ್ರದ್ದು ಕಾರಣ ಏನು ಅಲ್ಲಿ?
ಹಾಂ, ಇಲ್ಲಿ ಒಂದು ಮೂಲ ವಿಗ್ರಹ ವಿರೂಪಾಕ್ಷೇಶ್ವರ, ಅಲ್ಲೊಂದು ಗರ್ಭಗುಡಿ, ದೇವರ ಮೂಲ ದೇವರ ಎಡಭಾಗದಲ್ಲಿ ಪಾರ್ವತಿ ಅಮ್ಮನವ್ರ ಗರ್ಭಗುಡಿ ಇದೆ.
ಹ್ಮ್
ಈಗ ಸಾವಿರದ ಒಂಬೈನೂರ ಮೂವತ್ತಾರನೇ ಇಸ್ವಿ, ಈಗ ಎಪ್ಪತ್ತು ವರ್ಷ ಹಿಂದೆ ಇಲ್ಲಿ ಶಂಕರಾಚಾರ್ಯ ವಿಗ್ರಹ ಸ್ಥಾಪನೆ ಆಯಿತು. ಅದಕ್ಕೂ ಮುಂಚೆ ಅಂದರೆ ಒಟ್ಟು ನೂರ ನಲವತ್ತು ವರ್ಷದಿಂದನೂ ಈ ದೇವಸ್ಥಾನದಲ್ಲಿ ಒಂದು ಚಿಕ್ಕದಾದ ಒಂದಡಿಯಷ್ಟು ಎತ್ತರ ಇದೆ ಪಂಚಲೋಹದ್ದು ಶಂಕರಾಚಾರ್ಯ ವಿಗ್ರಹ ಇಟ್ಕೊಂಡು ನೂರ ನಲವತ್ತು ವರ್ಷದಿಂದ ಶಂಕರ ಜಯಂತಿ ಆಚರಣೆ, ಆರಾಧನಾ ಉತ್ಸವಗಳೆಲ್ಲ ನಡ್ಕೊಂಬರ್ತಿದೆ. ಸಾವಿರದ ಒಂಬೈನೂರ ಮೂವತ್ತಾರನೇ ಇಸ್ವಿಲಿ ಈ ವಿಗ್ರಹ ಸ್ಥಾಪನೆ ಆಗಿರೋದು.
ಹ್ಮ್
ಇದನ್ನು ಇತ್ತೀಚಿನ ಭಾರತೀ ತೀರ್ಥ ಸ್ವಾಮಿಗಳು ಬಂದು ತುಂಬ ಸಂತೋಷ ವ್ಯಕ್ತಪಡಿಸಿದ್ದಾರೆ ಅದು ನೋಡಿ.
ಹ್ಮ್
ಈ ಥರ ಪರಿಪೂರ್ಣವಾದ ಒಂದು ಕೆತ್ತನೆ ಇರೋ ಶಂಕರಾಚಾರ್ಯ ವಿಗ್ರಹ ಎಲ್ಲೂ ಇಲ್ಲ.
ಇಲ್ಲ, ನಂದಿ ಕಂಬ ಕೂಡ ಯಾವ ದೇವಸ್ಥಾನದಲ್ಲೂ ಇಲ್ಲ, ಈ ದೇವಸ್ಥಾನದಲ್ಲಿ ಮಾತ್ರ.
ಹೌದು ಹ್ಞೂ ಹೌದು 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 ಹ್ಞೂ ಖಂಡಿತ ಖಂಡಿತ ಹಾಂ ಖಂಡಿತ.
ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ತೀರಾ?
ಮೂವತ್ತೆರಡು ಅಂದಾಜು ಮೂವತ್ತೆರಡು ಈಶ್ವರ ದೇವಸ್ಥಾನಗಳಿರ್ಬೋದು ಹಾಸನದಲ್ಲಿ.
ಹ್ಮ್
ಇಷ್ಟು ಪ್ರಮಾಣಬದ್ಧವಾಗಿ ಕಡಿದ್ರು ಕೂದಲೇ ಅಷ್ಟು ದೋಷವಿಲ್ಲದ ಹಾಗೆ ಈಶ್ವರನ ಗರ್ಭಗುಡಿಯಿಂದ ಹಿಡಿದು ನಂದಿ ಕಂಬದ ತನಕ, ಇಲ್ಲಿ ನೋಡ್ತಿರಲ್ಲ, ಈ ನಂದಿ ಕಂಬದ ತನಕಲೂ ಪ್ರಮಾಣಬದ್ಧವಾಗಿ ಈ ದೇವಸ್ಥಾನದ ರಚನೆ ಮಾಡಿದ್ದಾರೆ ಒಂಬೈನೂರ ಹದಿಮೂರನೇ ಇಸ್ವಿಲ್ಲ, ಸಾವಿರಾರು ವರ್ಷ ಆಗೇ ಹೋಯಿತು.
ಹ್ಮ್ ಹ್ಮ್ ಹ್ಮ್
ಇಲ್ಲಿದ್ದು ಏನಪ್ಪ ವಿಶೇಷ ಅಂದರೆ, ಈ ನಂದಿ ಕಂಬದ ಹಿಂದೆ ನಿಂತ್ಕೊಂಡ್ರೆ ನಮ್ಮ ಬಲಗಡೆಯಿಂದ ನೋಡಿದ್ರೆ ಶಿವ ಕಾಣಲ್ಲ, ಬರೀ ನಂದಿ ಕೋಡು ಈ ಕಡೆ ಬಲಭಾಗದ ಗೋಡೆ ಕಾಣುತ್ತೆ.
ಹ್ಮ್ ಹ್ಮ್
ಅದು ನಮ್ಮ ಎಡಭಾಗದಲ್ಲಿ ಅಂದರೆ ನಂದಿ ಕಂಬದ ಬಲಭಾಗದಲ್ಲಿ ನಿಂತ್ಕೊಂಡು ನೋಡಿದ್ರೆ ಪರಿಪೂರ್ಣವಾಗಿ ಶಿವಲಿಂಗದ ದರ್ಶನ ಆಗುತ್ತೆ.
ಹ್ಮ್
ಇದನ್ನು ಪ್ರದೋಷದ ದಿವಸ, ಪ್ರದೋಷ ಅಂತಂದರೆ ಪ್ರತಿ ತಿಂಗಳು ಪೌರ್ಣಮಿ ಅಮಾವಾಸ್ಯೆ ಎರಡು ದಿವಸ ಮುಂಚೆ ಪ್ರದೋಷ ಅಂತ, ಅಂದರೆ ತ್ರಯೋದಶಿ ತಿಥಿ ಯಾವತ್ತು ಸಂಜೆ ರಾತ್ರಿ ಇರೋ ಹಾಗೆ ಬರುತ್ತೋ ಅದು ಪ್ರದೋಷ ದಿನಗಳು ಅಂತ.
ಹ್ಮ್ ಹ್ಮ್
ತುಂಬ ತುಂಬ ವಿಚಿತ್ರವಾದಂಥ ಏನೇನೋ ಗೊಂದಲಗಳಲ್ಲಿರ್ತಾರೆ, ಮಾನಸಿಕವಾಗಿ ದೈಹಿಕವಾಗಿ ಬಳಲ್ತಿರ್ತಾರೆ, ಏನೇನೋ ಕಷ್ಟ ಕಾರ್ಪಣ್ಯ ಅಂತಿರ್ತಾರೆ. ಅಂಥ ಲೋಪದೋಷಗಳಿಗೆ ಪ್ರಾಯಶ್ಚಿತ್ತಾರ್ಥವಾಗಿ ಅವತ್ತು ಇಲ್ಲಿ ಬಂದ್ಬಿಟ್ಟು ಆ ದೋಷಗಳ ಪರಿಹಾರ ಮಾಡಪ್ಪ ಅಂತ ಕೇಳ್ಕೊಂಡಕ್ಕೆ ಈ ನಂದಿ ಕಂಬದ ಹಿಂದೆ ನಿಂತು ಪ್ರಾರ್ಥನೆ ಮಾಡಬೇಕು ಅಂತ ವಿಧಿ ಇದೆ. ಅದನ್ನು ಇಲ್ಲಿ ಮೂವತ್ತಾರು ವರ್ಷದಿಂದ ನಾವು ಅನುಸರಿಸ್ತಿದ್ದೀವಿ. ಪ್ರತಿ ಪ್ರದೋಷದ ದಿವಸ ಎಲ್ಲರೂ ಕಡ್ಡಾಯವಾಗಿ ಹೇಳಿ ದೇವಸ್ಥಾನ ಪ್ರದಕ್ಷಿಣೆ ಬರೆದು ನಂದಿ ಕಂಬದ ಹಿಂದೆ ನಿಂತು ಶಿವನ ದರ್ಶನ ಮಾಡಿ ಈ ಬಲಿಪೀಠವನ್ನು ಬಳಸ್ಕೊಂಡು ಒಳಕ್ಕೆ ಹೋಗಿ ಬಸವಣ್ಣನ ಬಾಲದ ಮೂಲವನ್ನು ಹೀಗೆ ಹಿಡ್ಕೊಂಡು ಹೀಗೆ ಸ್ವಲ್ಪ ಬಗ್ಗಿದ್ರೆ ಆ ಬಸವಣ್ಣನ ಕೋಡ್ ಮೇಲೆ ಎರಡು ದೀಪ ಹಚ್ಚಿರ್ತೀವಿ.
ಹ್ಮ್
ಆ ಎರಡು ದೀಪಗಳ ಮಧ್ಯದಿಂದ ಶಿವಲಿಂಗ ದರ್ಶನ ಮಾಡಿ ಎರಡು ಲೈನ್ ಪ್ರಾರ್ಥನೆ ಮಾಡಿಕೊಂಡು ದಕ್ಷಿಣ ದಿಕ್ಕಿಂದ ಹೊರಗಡೆ ಹೋಗೋದು ಅಂತ ವಿಧಿ.
ಶಿವಲಿಂಗದ ಮುಂದೆ ಕೂಡ ನಂದಿ ಇದೆ, ಅದು ಕೂಡ ಸ್ಥಾಪನೆ ಆದಾಗ ಅದು ತುಂಬಾ ದೊಡ್ಡದಾಗಿ ತುಂಬಾ ಚೆನ್ನಾಗಿದೆ.
ಹೌದು ಹಾಂ ಹೌದು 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 ಹ್ಞೂ ಹೌದು ನನ್ ಹಾಂ ಈಶ್ವರ ಇದ್ಮೇಲೆ ನಂದಿನ ಅವಾಗಲೇ ಸ್ಥಾಪನೆ ಆಗ್ಬಿಡ್ಬೇಕು. ಈಶ್ವರ ಸ್ಥಾಪನೆ ಆಗಿ ಯಾವತ್ತೂ ನಂದಿ ಸ್ಥಾಪನೆ ಮಾಡೋ ಹಾಗಿಲ್ಲ. ಆದ್ದರಿಂದ ಇವೆರಡು ಮೂಲ ವಿಗ್ರಹಗಳು ಸಾವಿರದ ನೂರು ವರ್ಷ ಆಗೋಯ್ತು ಇವೆರಡು ಸ್ಥಾಪನೆ ಆಗಿ.
ಹ್ಮ್
ಆಮೇಲೆ ಎಷ್ಟು ವಿಶೇಷ ಆಯ್ತು ಇಲ್ಲಿ ಅಂದರೆ, ಶಿವರಾತ್ರಿ ಮಾರನೇ ದಿವಸ ಸರಿಯಾಗಿ ಆರೂವರೆಗೆ ಸೂರ್ಯೋದಯದ ಕಿರಣಗಳು ಶಿವನ ಮೇಲೆ ಬೀಳೋದು.
ಹ್ಮ್
ಅದಾದಮೇಲೆ ಆರುನೂರು ಏಳ್ನೂರು ಜನ ಸೇರೋರು ಅವೆಲ್ಲ. ಈಗ ನಲ್ವತ್ತು ವರ್ಷದಲ್ಲಿ ಯಾರೋ ಹಳೆ ಹಿಂದಿನ ಯಾರೋ ರಾಜಕಾರಣಿಗಳು ಇದನ್ನು ಅಕ್ರಮ ಹೊತ್ತು ಕಟ್ ಮಾಡಿದ್ಮೇಲೆ ಸೂರ್ಯನ ಕಿರಣ ಬೀಳೋದೇ ಇಲ್ಲ ದೇವ್ರ ಮೇಲೆ.
ಹ್ಮ್
ಹ್ಞೂ ನಾವು ನೂರ ಐವತ್ನಾಲ್ಕು ವರ್ಷದಿಂದ ಇಲ್ಲೇ ಅರ್ಚಕತನ ಮಾಡ್ಕೊಂಬರ್ತಿದ್ವಿ.
ನೀವು ಎಷ್ಟು ವರ್ಷಗಳಿಂದ?
ನಮ್ಮ ಅಜ್ಜ, ನಮ್ಮ ತಂದೆ, ನಮ್ಮ ಸೋದರ ಮಾವ, ಈಗ ನಾನು.
ಹಾಂ, ವಂಶ ಪಾರಂಪರ್ಯವಾಗಿ ನೀವು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀರಾ.
ಹಾಂ, ವಂಶ ಪಾರಂಪರ್ಯವಾಗಿ ನೂರ ಐವತ್ನಾಲ್ಕು ವರ್ಷದಿಂದ ನಾವು ನಡ್ಸ್ಕೊಂಡು ಬರ್ತಾಯಿದ್ದೀವಿ.
ಆಮೇಲೆ ಆ ಬೇಲೂರು ಶಿಲಾಬಾಲಿಕೆಗಳು ಕೂಡ ಇದೆ, ಅದು ಹೆಂಗೆ ಬಂತು, ಆಮೇಲೆ ಯಾವ ಟೈಮಲ್ಲಿ ಬಂತು, ಏನಕ್ಕೆ ಬಂತು ಅನ್ನೋದನ್ನ ಒಂದು ಸ್ವಲ್ಪ ವಿವರವಾಗಿ ತಿಳಿಸಿ.
ಹ್ಞೂ ಹ್ಞೂ ನನ್ನ ಅಂದಾಜು ಅದಕ್ಕೂ ಮುಂಚಿತವಾಗಿ ಈ ದೇವಸ್ಥಾನ ಸ್ಥಾಪನೆ ಆಗಿರೋದು.
ಹಾಂ.
ಇನ್ನೊಂದು ವಿಶೇಷ ಅಂದರೆ ನೋಡಿ, ಇವತ್ತು ಏನಾದ್ರು ಒಂದು ಸಣ್ಣ ಪುಟ್ಟ ಪದಾರ್ಥಗಳು ಕೊಟ್ಟರೆ ದೇವರಿಗೆ ಅದಕ್ಕೂ ಅವರು ಗಂಡ ಹೆಂಡತಿ ಹೆಸರು, ಮಕ್ಕಳ ಹೆಸರು, ಅದು ಇದೆಲ್ಲ ಹಾಕ್ಕೊಡ್ತಾರೆ.
ಹ್ಞೂ
ಒಂಬತ್ತನೇ ಶತಮಾನ ಮಧ್ಯಭಾಗದಲ್ಲಿ ಕಟ್ಟಿರೋಂಥ ಇಂಥ ದೇವಸ್ಥಾನ, ಸಾವಿರ ವರ್ಷ ಹಿಂದಿನ ದೇವಸ್ಥಾನ. ಇಲ್ಲಿ ಎರಡು ಶಾಸನ ಇದ್ದರೂ ಸಹ ಈ ಕಟ್ಟಿಸ್ತಾನ ಪುಣ್ಯಾತ್ಮ ಯಾರು ಅಂತ ಎಲ್ಲೂ ಹೆಸರೇ ಹಾಕಿಸ್ಕೊಂಡಿಲ್ಲ ಅವರು. ಬಹುಶಃ ನಿಸ್ವಾರ್ಥಿಯಾದ ಒಬ್ಬ ರಾಜನೋ ಪಾಳೆಗಾರನೋ ಮಾಂಡವಿಕನೋ ಯಾರೋ ಇರ್ಬೋದು ಅವರು.
ಹ್ಞೂ ಹ್ಞೂ
ಇಲ್ಲಿ ಆಮೇಲೆ ನಂತರ ಬಹುಶಃ ಬೇಲೂರು ದೇವಸ್ಥಾನ ಎಲ್ಲ ಸ್ಥಾಪನೆ ಆಗೋ ಟೈಮಲ್ಲಿ ಅಲ್ಲಿ ನಲವತ್ತಾರು ವಿಗ್ರಹಗಳು ಮಾಡಿದ್ದಾರೆ ಶಿಲಾಬಾಲಿಕೆಯರದು.
ಹ್ಞೂ
ಈಗಿರೋದು ನಲವತ್ನಾಲ್ಕೆಯ ಸಂಶೋಧಕರ ಪ್ರಕಾರ.
ಹ್ಞೂ
ಆ ಎರಡು ಎಲ್ಲೋಗಿದೆ ಅಂದರೆ ನಮ್ಮ ದೇವಸ್ಥಾನಕ್ಕೆ ಕಳಿಸಿದ್ದಾರೆ. ಇಲ್ಲಿ ಅವ್ರದ್ದೇ ಬೇಕಾದ ದೇವಸ್ಥಾನಗಳಿದ್ರು ಇಲ್ಲಿಗೆ ಯಾಕೆ ಬಂತು ಅನ್ನೋದು ಅದು ನಮ್ಮ ಸೌಭಾಗ್ಯ ಅನ್ಕೋಬೇಕು ಒಂದು.
ಹ್ಞೂ
ಆಮೇಲೆ ಅದರಲ್ಲಿ ಎರಡು ದೋಷಗಳಿದೆ ಎರಡು ವಿಗ್ರಹಗಳು.
ಹ್ಞೂ
ಒಂದು ಒಂದು ಲೀಲಾ ಶಿಕಾರಿಣಿ ಅಂತ, ಅದರಲ್ಲಿ ತಳ ಇದು ನೋಡಿಕೊಂಡು ಬಾಣ ಬಿಟ್ಟಿದ್ದಾರೆ.
ಹ್ಞೂ
ಆ ಬಾಣ ಹೋಗಿ ಹಕ್ಕಿಯ ಕಣ್ಣಿಗೆ ಚುಚ್ಕೊಂಡಿದೆ, ಅದರಲ್ಲಿ ಬಿಲ್ ಮುರಿದು ಹೋಗಿದೆ.
ಹ್ಞೂ
ಆದ್ದರಿಂದ ಇದೊಂದು ದೋಷ ಅಂತ ಹೇಳ್ಬೋದು. ಇನ್ನೊಂದು ಮೃದಂಗ ವಾದಕಿ ಅಂತ, ವಿರೂಪಾಕ್ಷೇಶ್ವರ ಬಲಗಡೆ ಇರೋದು ಮೃದಂಗ ವಾದಕಿ ಅಂತ.
ಹ್ಞೂ
ಅದರಲ್ಲಿ ನಮ್ಮ ಅಂದಾರ ಕಣ್ಣಿಗೆ ಏನೂ ದೋಷ ಅಂತ ಕಾಣಲ್ಲ, ಪರಿಪೂರ್ಣದ ಒಳ್ಳೆ ವಿಗ್ರಹಗಳು, ಒಳ್ಳೆ ಕೆತ್ತನೆ ಇರೋದು.
ಹ್ಞೂ
ಒಟ್ಟಿನಲ್ಲಿ ಈ ದೇವಸ್ಥಾನಕ್ಕೆ ಬಂದಾಗ ಬಹುಶಃ ಅದು ಅವತ್ತಿನ ಮಾಂಡಲಿಕರೋ ಪಾಳೆಗಾರ ಯಾರೋ ಇರ್ತಾರಲ್ಲ ಸಾಮಂತರು ಅಂತ, ಅವ್ರಿಗೂ ಇವ್ರಿಗೂ ಏನು ಸ್ನೇಹ ಇತ್ತೋ ಹೊಯ್ಸಳರು ಅರಸರಿಗೂ ಇವ್ರಿಗೂ, ಬಹುಶಃ ಆ ಇದ್ರ ಮೇಲೆ ಇಲ್ಲಿಗೆ ಎರಡು ಶಿಲಾಬಾಲಿಕೆ ಬಂದಿದೆ.
ಹ್ಞೂ
ಅವತ್ತಿಂದ ಇಲ್ಲಿ ಜೋಪಾನ ಮಾಡಿ ಇಟ್ಟಿದ್ದಾರೆ.
ಹಾಂ, ಅಂದರೆ ಈ ದೇವಸ್ಥಾನದ ಸಂ ಸಂಸ್ಥಾಪಕರು ಯಾರು ಅಂತ ಇನ್ನೂ ಗೊತ್ತಿಲ್ಲ, ಎಲ್ಲೂ ಬರ್ದಿಲ್ಲ.
ಹ್ಞೂ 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 ಇನ್ನೂ ಗೊತ್ತಾಗಲ್ಲ. ನಾವು ಪ್ರಾಚ್ಯವಸ್ತು ಇಲಾಖೆ, ಮುಜರಾಯಿ ಇಲಾಖೆ, ಸುಮಾರು ಜನ ಈ ಇವರೆಲ್ಲ ಇರ್ತಾರಲ್ಲ ಸಂಶೋಧಕರು, ಎಲ್ಲರನ್ನೂ ಕೇಳಾಯಿತು. ಯಾವ ವ್ಯಕ್ತಿ ಮಾಡಿದ ಅಂತ ಗೊತ್ತಿಲ್ಲ. ಹಾಸನದಲ್ಲಿ ಎಲ್ಲ ಶಾಸನದ ಆಧಾರದ ಮೇಲೆ ಎಲ್ಲದನ್ನೂ ಕಂಡುಹಿಡಿದಾರೆ. ಇದ್ರ ಹಿಂದೆ ಮುಂದೆ ಇದೆ, ಸುತ್ತಮುತ್ತ ಇರೋ ದೇವಸ್ಥಾನ ಎಲ್ಲ ಬಂದಿದೆ. ಈ ದೇವಸ್ಥಾನದ ಯಾರು ಕೆತ್ತಿದ್ದಾರೆ ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ರಾಜರ ಕಾಲದಲ್ಲಿ ಇದು ನೂರ ಐವತ್ತಕ್ಕೂ ಹೆಚ್ಚು ಸಂಸಾರನ ಪೋಷಣೆ ಮಾಡ್ತಿತ್ತಂತೆ ಈ ದೇವಸ್ಥಾನ.
ಹ್ಞೂ
ತುಂಬ ಉತ್ತಮವಾಗಿ ನಡೆದಿದೆ. ರಥ ಎಲ್ಲ ಇಲ್ಲಿ ನಿಂತ್ಕೊಳ್ಳೋದು, ಇಲ್ಲೆಲ್ಲ ಅರ್ಚಕರ ಮನೆಗಳಿತ್ತು. ಇದು ಮುಖ್ಯ ರಸ್ತೆ ಇದು.
ಹ್ಞೂ
ಇಲ್ಲಿ ಎಂಟು ಮೆಟ್ಲಿದೆ. ಈ ಬಾ ಇದು ತೆಗೆದ್ರೆ ಈಗ ಎಂಟು ಮೆಟ್ಲು ಕಾಣುತ್ತೆ ಇಲ್ಲಿ.
ಇಲ್ಲಿ ಕಾಣುತ್ತಿದೆ.
ಹ್ಞೂ ಇದ್ರ ತೆಗೆದ್ರೆ ನಂದಿ ಕಂಬದ ಮುಂದೆನೆ ಇಲ್ಲಿ ಪೂರ್ವದ್ವಾರ, ಪ್ರವೇಶ ದ್ವಾರ ಅಂತಿತ್ತು, ಅದು ನಿರ್ಗಮನ ದ್ವಾರ.
ಹ್ಞೂ
ಹ್ಞೂ ರಾಜರ ಕಾಲದಲ್ಲಿ ವೈಭವ ನಡೀತಿದೆ. ಊರಿಗೆಲ್ಲ ಅನುದಾನ, ರಥೋತ್ಸವ ಅಂದರೆ ಏನು ಕಡಿಮೆನಾ?
ಹ್ಞೂ ಈ ಹಾಸನ ಸಿಟಿಲೇ ಇದ್ರೂ ಕೂಡ ಇದ್ರ ಎಷ್ಟೊಂದು ಜನಕ್ಕೆ ಇನ್ನ ತಿಳಿದೇ ಇಲ್ಲ.
ಹ್ಞೂ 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 ಇಲ್ಲ ಹ್ಞೂ ಇಲ್ಲ ಇಲ್ಲ ಬೇಕಿಲ್ಲ, ಎಲ್ಲ ಬರ್ತಾರೆ ಸುಮ್ಮನೆ ಹೊರಟೋಗ್ತಾರೆ. ಆಮೇಲೆ ಆಳವಾಗಿರೋದು ಯಾರೂ ಯೋಚಿಸೋರಿಲ್ಲ. ಆದರೆ ನಮ್ಮ ನಲವತ್ತ್ಮೂರು ವರ್ಷದ ಈ ಸಹನೆ ಪೂಜಾ ಫಲ ಅದು ಬಹುಶಃ ಅದು ನಮಗೆ ಲಭ್ಯ ಆಗಿದೆ ಅನ್ನೋಕ್ಕೆ ಕಾರಣ ನಮ್ಮ ಈಗ ಒಂದು ಐದಾರು ವರ್ಷದಿಂದ ರೋಹಿಣಿ ಸುಂದರ ಡಿ ಸಿ ಅವರು ಪುಣ್ಯಾತ್ಮ ಅವರು ಈ ದೇವಸ್ಥಾನ ಉದ್ಧಾರ ಮಾಡೋಕ್ಕೆ ನಮ್ಮ ಹಾಸನಕ್ಕೆ ಬಂದರು ಅಂತ ನನ್ನ ಭಾವನೆ. ಅವ್ರು ಕೇಳ್ಕೊಂಡಾಗ ಅದೆಲ್ಲ ಒಂದು ಐದು ನಿಮಿಷ ಮಳೆ ಬಂದರೆ ನಮ್ಮ ದೇವಸ್ಥಾನದಲ್ಲಿ ಒಂದು ಮೂರು ದಿವಸ ಒಳಕೆ ಬಿಡ್ತಿತ್ತಿಲ್ಲ ನಾವು ದೇವಸ್ಥಾನ. ಎಲ್ಲ ವಾಸನೆ ಬಂದ್ಬಿಡೋದು, ಪೂರ್ತಿ ನೆಂದು ಹೋಗೋದು, ಒಳಗಿನ ದ್ರವ್ಯಗಳು ಎಲ್ಲ ನಾಶ, ದುರ್ವಾಸನೆ ಬರೋದು, ಎಲ್ಲ ಹತ್ತಿ ಥರ ಬೂಸ್ಟ್ ಬಂದು ಹೋಗೋದು. ನಮಗೂ ಅಷ್ಟೇ ಮಾನಸಿಕವಾಗಿ ದೈಹಿಕವಾಗಿ ಏನೇನೋ ವ್ಯಾಧಿಗಳ ಥರ ಬರೋದು ಆ ವಾಸನೆಗೆ. ಅದಕ್ಕೆಲ್ಲ ಅಷ್ಟು ಶ್ರಮ ಪಟ್ಟಿದ್ದೇವೆ ನಲವತ್ತು ವರ್ಷದಿಂದ. ಯಾರೂ ಬಂದು ಏನೂ ಮಾಡಲಿಲ್ಲ. ಬರ್ಕೊಂಡೋಗೋರು, ಫೋಟೋ ತಗೊಳ್ಳೋರು, ನಮ್ಮದು ಅರ್ಜಿ ಬರ್ಕೊಳ್ಳೋರು, ಇದು ಮಾಡೋರು. ಕಟ್ಟ ಕಡೆದಾಗಿ ಇವ್ರು ಬಂದಾಗ ಅವ್ರು ಹೇಳ್ಕೊಂಡು ಅವ್ರ ಹತ್ರ ಹತ್ಬಿಟ್ಟೆ ಆ ಸಂಕಟದಿಂದ. ಆವಾಗ ಅವರು ಇದು ನೋಡಿ, ಇಂಥ ಒಳ್ಳೆ ದೇವಸ್ಥಾನ ಯಾರು ಇದು ಮಾಡಿದ್ರು ಎಲ್ಲ ಇಲಾಖೆಗಳವ್ರಿಗೆ ಹೇಳಿ ಎಂಟು ತಿಂಗಳ ಕಾಲ ಇದನ್ನು ಹಾಸನಾಂಬದಿಂದ ಮೂವತ್ತು ಲಕ್ಷ ಫಂಡ್ ತೆಗೆಸಿ ನೋಡಿ, ಎ ಗ್ರೇಡ್ ದೇವಸ್ಥಾನದಿಂದ ಸಿ ಗ್ರೇಡ್ ದೇವಸ್ಥಾನಗಳಿಗೆ ತೆಗೆದು ತೆಗೆದು ಜೀರ್ಣೋದ್ಧಾರ ಮಾಡ್ಬೋದು ಅಂತಿದ್ದೇ ಇದೆ. ಅದನ್ನು ಅವ್ರು ದಿಟ್ಟವಾಗಿ ಪಾಲಿಸಿದ್ರು. ಎಂಟು ತಿಂಗಳು ತೊಗೊಂಡ್ರು. ಎಲ್ಲ ನಾವು ಹೇಳಿದ್ದು ಇಡೀ ದೇವಸ್ಥಾನ ಏಳು ಕಾಲ ಅಷ್ಟು ಇದಾಗೋಯ್ತು. ಆ ನೆಲ ಮಟ್ಟವನ್ನು ಮಾಡಿಕೊಡಿ, ದೇವಸ್ಥಾನದ ಮೇಲ್ಭಾಗ ಸೋರ್ದ ಹಾಗೆ ಏನಾದ್ರು ಒಂದು ಕವರ್ ಮಾಡಿಕೊಡಿ, ವಿದ್ಯುತ್ ವ್ಯವಸ್ಥೆ ಅರವತ್ತು ವರ್ಷ ಹಿಂದ್ಲದ್ದು ಎಲ್ಲಿ ಅಂದ್ರೆ ಕರೆಂಟ್ ಹೊಡೆಯುತ್ತೆ ಅದೊಂದು ಸರಿ ಮಾಡಿಕೊಡಿ. ಮೂರನ್ನು ಸರಿ ಮಾಡಿಸ್ಕೊಟ್ರು. ಅವರ ಇವತ್ತು ಆ ಥರ ಜೀರ್ಣೋದ್ಧಾರ ಮಾಡಿ ಹೋಗಿದ್ದಕ್ಕೆ ನಾವು ನೀವತ್ತೆಲ್ಲ ಈ ದೇವಸ್ಥಾನ ನೋಡಿ ಪೂಜೆ ಮಾಡ್ಕೊಂಡು ಸಂತೋಷವಾಗಿದೆ. ಹಾಸನದ ಜನ ಹಾಗೂ ಈ ಈಶ್ವರ ದೇವಸ್ಥಾನಕ್ಕೆ ಬರೋ ಜನ ರೋಹಿಣಿ ಸುಂದರಿ ಮೇಡಮ್ಗೆ ಕೃತಜ್ಞತೆ ಸಲ್ಲಿಸಲೇಬೇಕು. ನಾವು ಕೃತಜ್ಞತೆ ಸಲ್ಲಿಸೋಕ್ಕಾಗಿ ಡಿ ಸಿ ಆಫೀಸಿಂದನೇ ಒಂದು ಬಾದಾಮಿ ಬೀಜ ತಂದು ಮೊಳಕೆ ಒಡೆದ ಮೇಲೆ ಅವರ ಹುಟ್ಟದಬ್ಬದ ದಿವಸ, ರೋಹಿಣಿ ಸುಂದರಿ ಮೇಡಮ್ ಹುಟ್ಟದಬ್ಬದ ದಿವಸನೇ ಅವ್ರ ನಕ್ಷತ್ರ ಬಂದಾಗ ಸೋಮವಾರ ಈ ದೇವಸ್ಥಾನದ ಹಿಂಭಾಗ ಆ ಬಾದಾಮಿ ವೃಕ್ಷ ಬೆಳೆಸಿದ್ದೀವಿ. ಅದೊಂದು ಇಪ್ಪತ್ತಡಿ ಬೆಳೆದಿದೆ ಈಗ. ಅವ್ರ ಬಗ್ಗೆ ಪ್ರತಿ ಸೋಮವಾರ ಕೃತಜ್ಞತಾಪೂರ್ವಕವಾಗಿ ಅರ್ಚನೆ ಮಾಡ್ತಾ ಇದ್ದೀವಿ. ಇಂಥ ದೇವಸ್ಥಾನಕ್ಕೆ ಸಹಾಯ ಮಾಡೋದಾಗಲಿ, ಈ ದೇವಸ್ಥಾನದ ಕಸ ಗುಡಿಸೋದಾಗಲಿ ಪೂರ್ವಜನದ ಪುಣ್ಯ ಇರಬೇಕು ಅಂತ ನಾನು ಬರ್ಲಾಕಿನಲ್ಲಿ. ಹಾಂ, ಈ ದೇವಸ್ಥಾನದ ಯಾರ್ಯಾರು ಆ ದುಡ್ಡು ಕೊಡ್ತೀವಿ ಈ ದುಡ್ಡು ಕೊಡ್ತೀವಿ ಸ್ವಲ್ಪ ಕ್ಲೀನ್ ಮಾಡಿಸ್ಕೊಳ್ಳಿ ಅಂತ ಕೊಡ್ತಾರೆ. ಇಲ್ಲಿ ಜಡ್ಜು, ಎಸ್ ಪಿಗಳು, ದೊಡ್ಡ ದೊಡ್ಡ ಅಧಿಕಾರಸ್ಥರು ಎಲ್ಲರೂ ಸಾಧು ಸಂತರೆಲ್ಲ ಬಂದು ಈ ದೇವಸ್ಥಾನ ಕಸ ಗುಡಿಸೋ ಇದ್ದಾರೆ. ಇದನ್ನು ಕೂಲಿ ಕೆಲಸ ಅಂತ ನಾವು ಯಾವತ್ತೂ ಮಾಡಿಲ್ಲ. ನಾವು ಅರ್ಚಕತನವೂ ಅಷ್ಟೇ, ನನಗೆ ಅಷ್ಟು ಸಿಗುತ್ತೆ ದಕ್ಷಿಣೆ, ಇಷ್ಟು ಸಿಗುತ್ತೆ, ಈ ಪೂಜೆ ಮಾಡಿಸಿ ಇಷ್ಟು ಲಾಭ ಇದೆ ಅಂತ ಒಂದು ದಿವಸ ನಾವು ಪೂಜೆ ಮಾಡಿಲ್ಲ ಈ ದೇವಸ್ಥಾನ. ನಮಗೊಂದು ಯೋಗ ಬಂದಿದೆ. ನಮ್ಮ ಅಜ್ಜ ನಮ್ಮ ತಂದೆ ನೂರೈವತ್ತು ವರ್ಷದಿಂದ ಮಾಡ್ತಿದ್ದು, ನನಗೆ ಯೋಗ ಬಂದಿದೆ ಅನ್ನೋ ಉದ್ದೇಶದಿಂದ ಆ ಥರ ಮನೋಭಾವದಿಂದ ಈ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡಿದ್ದೀವಿ. ಭಕ್ತರು ಸಹ ಸುಮಾರು ಜನ ಸ್ಪಂದಿಸ್ತಾರೆ. ಅದರಿಂದಾಗಿ ಈ ಜೀವ ತಗೊಂಡು ಇದು ಇನ್ನೂ ಇದೆ ಈ ದೇವಸ್ಥಾನ.
ಇಷ್ಟು ಮಾಹಿತಿಗಳನ್ನ ಈ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದ.
ತುಂಬ ಸಂತೋಷ.
ನಿಮ್ಮ ನೀವು ನಿಮ್ಮ ಟೈಮ್ ಕೊಟ್ಟು ತಿಳಿಸ್ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ.
ನೀವು ಹಾಂ ಖಂಡಿತ ಖಂಡಿತ ಹಾಂ ಇದು ಯಾಕೆಂದ್ರೆ ನಾವು ಇಲ್ಲಿ ದೇವರು ದರ್ಶನಕ್ಕೆ ಬಂದವ್ರು ಮಾತ್ರ ದರ್ಶನ ಮಾಡಿಸ್ತೀವಿ. ನಿಮ್ಮಿಂದ ಸಾವಿರಾರು ಜನ, ಲಕ್ಷಾಂತರ ಜನ, ಅವರಿಂದ ಇನ್ನೂ ನೂರಾರು ಜನಕ್ಕೆ ಹರಡುತ್ತಿದ್ದು ಎಲ್ಲ ನೋಡಲಿ. ಇಂಥ ದೇವಸ್ಥಾನ ಬಂದು ಪ್ರದಕ್ಷಿಣೆ ನಮಸ್ಕಾರ ಮಾಡ್ಕೊಂಡು ಹೋಗಲಿ, ಒಳ್ಳೆ ಪ್ರಾರ್ಥನೆ ಸಲ್ಲಿಸಲಿ. ನಿತ್ಯ ಪೂಜೆ ನಡೆಯೋ ದೇವಸ್ಥಾನ, ಒಂದು ದಿವಸ ನೀರು ತಪ್ಪಿಲ್ಲ, ಹೂವು ದೀಪ ತಪ್ಪಿಸಿಲ್ಲ ಈ ದೇವಸ್ಥಾನಕ್ಕೆ ನಾವು. ಎಲ್ಲರಿಗೂ ಒಳ್ಳೇದಾಗಲಿ ಆತಮ್ಮ. ಹಾಂ.
ಸೊ ನೋಡಿದ್ರಲ್ವ ವೀಕ್ಷಕರೇ, ಈ ದೇವಸ್ಥಾನ ಎಷ್ಟು ಇತಿಹಾಸವನ್ನು ಹೊಂದಿದೆ ಅಂತ. ಯಾರೆಲ್ಲ ಇನ್ನೂ ಈ ದೇವಸ್ಥಾನಕ್ಕೆ ಭೇಟಿ ನೀಡಿಲ್ಲ, ಎಲ್ಲರೂ ಒಂದ್ಸತಿ ಭೇಟಿ ನೀಡಿ ಆ ಶಿವನ ಆಶೀರ್ವಾದವನ್ನು ಎಲ್ಲರೂ ಪಡೀರಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.